ಇನ್ನು ಪಾಕಿಸ್ತಾನದವರ ಹತ್ರ ಭಾರತ ಶಾಂತಿಯುತ ಮಾತುಕತೆಯನ್ನ ಮಾಡಬೇಕಾ? ಈ ಪ್ರಶ್ನೆಯನ್ನ ಯಾವುದೇ ದೇಶಾಭಿಮಾನಿನ ಕೇಳಿದ್ರು ಕೂಡ ಬೇಡ ಅಂತ ಹೇಳ್ತಾರೆ. ಆದರೆ ಪಾಕಿಸ್ತಾನದ ವಿಷಯಕ್ಕೆ ಹೋದರೆ ಅಣುಬಾಂಬ್ ಹಾಕ್ತಾರೆ, ಅದಕ್ಕೆ ಕೂಲಾಗಿಯೇ ಮಾತುಕತೆ ನಡೆಸುವಂಥದ್ದು ಒಳ್ಳೆಯದು ಅನ್ನುವಂತಹ ಸಲಹೆಯನ್ನ ಕಾಂಗ್ರೆಸ್ನ ಮಣಿಶಂಕರ್ ಅಯ್ಯರ್ ನೀಡಿದ್ದಾರೆ. ಅಯ್ಯರ್ ಅವರ ಈ ಅಣುಬಾಂಬು ಮಾತು ಬಿಜೆಪಿ ನಾಯಕರಿಗೆ ಬಹಳ ದೊಡ್ಡದಾದಂತಹ ಅಸ್ತ್ರವಾಗಿ ಸಿಕ್ಕಿದೆ, ಕಾಂಗ್ರೆಸ್ ಮುಜುಗರಕ್ಕೆ ಒಳಗಾಗಿದೆ. ಅದರ ಬಗ್ಗೆ ವರದಿ ನಿಮಗೆ ತೋರಿಸ್ತೀನಿ.
पागल वहां आ जाए, वो बम निकाल ले और फिर क्या होगा?
ಅದು
ಪಾಕಿಸ್ತಾನದತ್ರ ಅಣುಬಾಂಬ್ ಇದೆ, ಹುಷಾರ್. ಅವತ್ತು ಫಾರೂಕ್ ಅಬ್ದುಲ್ಲಾ ವಿವಾದಿತ ಹೇಳಿಕೆ.
वो भी चूड़ियां पहने हुए नहीं है, उनके पास भी एटम बम है, ये याद रखिएगा। और अफसोस यह है कि वो एटम बम हमारे ऊपर ही गिरेगा।
ಈಗ ಪಾಕ್ ಜೊತೆ ಶಾಂತಿ ಮಾತುಕತೆ ನಡೆಸಬೇಕಂತೆ, ಕೆರಳಿಸಿದ್ರೆ ಅಣುಬಾಂಬ್ ಹಾಕ್ತಾರೆ ಎಂದ ಅಯ್ಯರ್.
यदि आपने उनसे बात की, उनको इज्जत अफजाया, तो तभी जाकर वो अपने बम के बारे में नहीं सोचेंगे। लेकिन आपको उनको ठुकरा दिया, कोई भी पागल वहां आ जाए तो क्या होगा देश का? उनके एटम बम है, हमारे पास है, लेकिन किसी पागल ने हमारे बम को लाहौर स्टेशन में फूटा तो 8 सेकंड के, 8 पल के अंदर उसकी जो रेडियो एक्टिविटी है वो अमृतसर पहुंचेगी।
ಕೇಳಿದ್ರಲ್ವಾ ಮಣಿಶಂಕರ್ ಅಯ್ಯರ್ ಅವರ ಮಾತುಗಳನ್ನ? 2 ದಿನಗಳ ಅಂತರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇದು ಎರಡನೇ ಕಂಟಕವಾಗಿದೆ. ಮೊನ್ನೆಯಷ್ಟೇ ಕಾಂಗ್ರೆಸ್ ನಾಯಕ ಸ್ಯಾಮ್ ಪಿತ್ರೋಡಾ ದಕ್ಷಿಣ ಭಾರತೀಯರನ್ನ ಆಫ್ರಿಕನ್ನರಿಗೆ ಹಾಗೂ ಈಶಾನ್ಯ ರಾಜ್ಯದವರನ್ನ ಚೀನಿಯರಿಗೆ ಹೋಲಿಸಿ ವಿವಾದವನ್ನ ಮೈ ಮೇಲೆ ಎಳ್ಕೊಂಡಿದ್ರು. ಬಿಜೆಪಿಯವರಿಗೆ ಇದು ಭರ್ಜರಿ ಅಸ್ತ್ರಾನ ಸಿಕ್ಕಂತಾಗಿತ್ತು. ಈಗ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಮಣಿಶಂಕರ್ ಅಯ್ಯರ್ ಪಾಕಿಸ್ತಾನದವರ ಹತ್ರ ಶಾಂತಿ ಮಾತುಕತೆಯನ್ನ ನಡೆಸಬೇಕು, ಇಲ್ಲದಿದ್ರೆ ಯಾವನಾದ್ರೂ ಹುಚ್ಚು ದೊರೆ ಅಧಿಕಾರಕ್ಕೆ ಬಂದ್ರೆ ಭಾರತದ ಮೇಲೆ ಅಣುಬಾಂಬ್ ದಾಳಿಯ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಬಿಜೆಪಿ ನಾಯಕರು ಬಿಡ್ತಾರಾ? ಪಿತ್ರೋಡಾ ಹೇಳಿಕೆ, ಫಾರೂಕ್ ಹೇಳಿಕೆ, ಈಗ ಮಣಿಶಂಕರ್ ಅಯ್ಯರ್ ಹೇಳಿಕೆಯನ್ನ ಹಿಡಿದು ವಾಗ್ದಾಳಿ ಶುರು ಮಾಡಿದ್ದಾರೆ.
अरे जिनका रंग भगवान कृष्ण जैसा होता है, कांग्रेस उन्हें अफ्रीकन मानती है और इसलिए द्रौपदी मुर्मू जी राष्ट्रपति बने, उन्हें ये मंजूर ही नहीं था।
Mani Shankar Aiyar हमें धमकी दे रहे हैं, पाकिस्तान को सम्मान दीजिए, उनके पास एटॉमिक बॉम्ब है। कुछ दिन पहले फारूक अब्दुल्ला इंडी अलायंस के नेता कहते हैं कि पाक ऑक्यूपाई कश्मीर की बात मत करिए, पाकिस्तान के पास एटॉमिक बॉम्ब है। मैं कांग्रेस पार्टी और इंडी अलायंस वालों को कहना चाहता हूं, पाक ऑक्यूपाई कश्मीर भारत का है, इसको कोई नहीं छीन सकता भारत से।
ಪಾಕಿಸ್ತಾನದವರಿಗೆ ಇಲ್ಲದಂತಹ ಐಡಿಯಾಗಳನ್ನ ಇವರೇ ಕೊಡ್ತಿದ್ದಾರೋ ಅಥವಾ ಪಾಕಿಸ್ತಾನ ನಿಜಕ್ಕೂ ಅಣುಬಾಂಬ್ ದಾಳಿಯ ಸಂಚನ್ನ ರೂಪಿಸಿದ್ಯೋ ಗೊತ್ತಿಲ್ಲ. ಒಟ್ನಲ್ಲಿ ಏಪ್ರಿಲ್ ಕೊನೆ ವಾರದಲ್ಲಿ ಮಣಿಶಂಕರ್ ಅಯ್ಯರ್ ಆಡಿದ ಮಾತುಗಳು ಈಗ ಭಾರಿ ವೈರಲ್ ಆಗ್ತಿದೆ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.